Hi, hello dear friends. Welcome back to another video of our YouTube channel. In this video, we are going to discuss very important information for the Karnataka and central government employees. Before to move on, in this video we are going to discuss regarding 8th Pay Commission, old pension scheme for the Karnataka government employees, DA increment for the central as well as for the Karnataka state employees. Before to move on, I'll request all of you please like, share and subscribe to my channel and turn on the bell icon for all the latest update. ಸರ್ಕಾರಿ ನೌಕರರಿಗೆ ಪ್ರಮುಖ ಮಾಹಿತಿಯಾಗಿರುತ್ತೆ ಇದು. ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ತಮ್ಗೆ ಗೊತ್ತಿರಲಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ 7ನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆದಮೇಲೆ ಎರಡು ಆದೇಶಗಳ ಬಗ್ಗೆ ರಾಜ್ಯ ಸರ್ಕಾರಿ ನೌಕರರು ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಮೊದಲನೇದಾಗಿ 18 ತಿಂಗಳ ಬಾಕಿ DA ಹಣದ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇವೆ ಕೇಂದ್ರದ ಸರ್ಕಾರಿ ನೌಕರರಲ್ಲಿ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಈಗರ್ಲಿ ವೇಟ್ ಮಾಡ್ತಾ ಇದ್ದಾರೆ. 18 ತಿಂಗಳ ಬಾಕಿ DA ಹಣ ರಾಜ್ಯ ಸರ್ಕಾರಿ ನೌಕರರಿಗೂ ಯಾವಾಗ ಬರುತ್ತೆ ಅನ್ನೋದು ಒಂದು ವಿಚಾರ. ಅದನ್ನು ಹೊರತುಪಡಿಸಿ ಹಳೆ ಪಿಂಚಣಿ ಯೋಜನೆ, ಓಲ್ಡ್ ಪೆನ್ಷನ್ ಸ್ಕೀಮ್ ಏನಿದೆ, ಈಗ NPSನಲ್ಲಿದ್ದೀರಾ, NPS to OPS ಕುರಿತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾದ CS Shadakshari sir ಅವರು ಮಾನ್ಯ ಮುಖ್ಯಮಂತ್ರಿ ಮನವಿಯನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಈಗ ಓಲ್ಡ್ ಪೆನ್ಷನ್ ಸ್ಕೀಮ್, ಹಳೆ ಪಿಂಚಣಿ ಯೋಜನೆ ಕುರಿತು ಏನು ಕಮಿಟಿಯನ್ನು ಮಾಡಿದ್ದಾರೆ, ಆ ಕಮಿಟಿ ವರದಿಯನ್ನು ಸಲ್ಲಿಸಿದ ಬಳಿಕ OPS ಅನ್ನು ಜಾರಿ ಮಾಡ್ತೀವಿ ಅನ್ನೋದ್ರ ಬಗ್ಗೆಯೂ ಕೂಡ ಭರವಸೆಯನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದರು. ಈಗ ಆರೋಗ್ಯ ಸಂಜೀವಿನಿ ಯೋಜನೆ, ಈ ಒಂದು ಯೋಜನೆ ಕುರಿತು ಕೂಡ ಆದೇಶ ಬರಲಿದೆ ಅನ್ನೋದು ಒಂದು ಹೋಪ್ ಇದೆ ಇದೇ ವರ್ಷದಲ್ಲಿ. ಸೊ 2026ಕ್ಕೆ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ ಕೇಂದ್ರದ ಮಾದರಿಯಲ್ಲಿ ವೇತನವನ್ನು ನೀಡಬೇಕು ಅನ್ನೋದು ಒಂದು ಹೋಪ್ ಆಗಿರುತ್ತೆ. ಹಾಗಾಗಿ ಈಗ ವರ್ಷಕ್ಕೆ 2 ಬಾರಿ ತುಟ್ಟಿ ಭತ್ಯೆ ಏನು ಇನ್ಕ್ರೀಸ್ ಮಾಡ್ತಾರೆ, ಅದರ ಪ್ರಕಾರ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಕೇಂದ್ರದ ಮಾದರಿಯಲ್ಲಿ ಕೇಂದ್ರದ 1%ಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೆ 0.722% DAಯನ್ನು ಹೈಕ್ ಮಾಡ್ತಾರೆ. ಡಿಸೆಂಬರ್ ತಿಂಗಳ AICPI ಸೂಚ್ಯಂಕದ ಪ್ರಕಾರ ಕೇಂದ್ರ ಸರ್ಕಾರಿ ನೌಕರರಿಗೆ 3ರಿಂದ 4% DA ಹೆಚ್ಚಾಗಬಹುದು ಅನ್ನೋದು ಒಂದು ಅಂದಾಜಿಸಲಾಗಿದೆ. ಹಾಗಾಗಿ ನಮ್ಮ ರಾಜ್ಯ ಸರ್ಕಾರಿ ನೌಕರರು ಕೂಡ 2ರಿಂದ 2.5% DA increase ಆಗಬಹುದು ಜನವರಿಯಲ್ಲಿ. ಜನವರಿ ತಿಂಗಳ DA I think may be ಮಾರ್ಚ್ನಲ್ಲಿ ಆಗ್ಬೋದು ಆ ಒಂದು ಆದೇಶ. ಸೊ ಕಾದು ನೋಡೋಣ ಏನಾಗುತ್ತೆ ಅಂತ. ಇದೇ ಥರ ಮಾಹಿತಿಗೋಸ್ಕರ please like, share and subscribe to my channel ವೀಕ್ಷಕರೇ. Thank you.